ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಇವತ್ತೇನು ಕಮಲಕ್ಕರ ಅತ್ತಿ ಮಾತಾಡಕತ್ತ ಅಂತ ಅನಿಸ್ಬೋದ್ರಿ. ಹೌದ್ರಿ, ಇವತ್ತು ಮಾನಮ್ಮಗೆ ಗುಡಿಗೆ ಹೊಂಟಾರಿ ನನ್ನ ಸೊಸ್ತಾರಿಬ್ರು. ಹಾಗಾಗಿ ಅವ್ರು ಗುಡಿಗೆ ಹೋಗತನ ಮತ್ತು ಬರೋತನ ಮಾತಾಡೋದಿಲ್ರಿ. ಮತ್ತೆ ಮಾತಾಡ್ಲಾರ್ದ ಅವರು ಈಗ ನಿಮ್ಮ ಮುಂದೆ ಕತೆ ಹೇಳಕತ್ರ ಅದು ಸರಿ ಅನ್ಸಂಗಿಲ್ಲಲ್ರಿ. ಹಾಗಾಗಿ ಅವ್ರ ಜೊತೆ ನಾನು ಗುಡಿಗೆ ಹೋಗ್ತೀನಿ ರೀ. ಅವ್ರು ಏನೇನು ಮಾಡ್ತಾರ ನಾನು ಹೇಳ್ತೇನೆ ರೀ, ನಾ ಮಾತಾಡ್ತೇನೆ ರೀ. ಅವ್ರು ಗುಡಿಗೆ ಹೋಗ್ತಾರೆ ಇಬ್ರು ರೀ. ಅವ್ರ ಜೊತೆ ನಾನು ಹೋಗಿ ಅವ್ರು ಏನೇನು ಮಾತಾಡ್ತಾರ ನಿಮ್ಗೆ ತಿಳಿಸ್ತೇನೆ ರೀ. ಬರ್ರಿ, ನೀವು ನಮ್ಮ ಜೊತೆ ಬನ್ನಿ ಗಿಡಕ್ಕೆ ಹೋಗೋಣ. ಅವರು ಇಬ್ರು ಕಮಲಾ ನೀಲ 3:30ಗೆ ಎದ್ದಿದ್ರಿ. ಎದ್ದು ಅಂಗಳ ಬಾಗ್ಲ ರಂಗೋಲಿ ಹಾಕೋದು, ಕಸ ಕಲ್ಲು ಮತ್ತು ಮನೆ ದೇವ್ರ ಪೂಜೆ ಮಾಡಿ ಹೊಕ್ಕೈತಲ್ರಿ ಬನ್ನಿ ಗಿಡಕ್ಕೆ. ಹಂಗಾಗಿ ಒಬ್ಬ ಕಸ ಕಲ್ಲು ಮಾಡಿದ್ಲು, ಒಬ್ಬ ಜಾಗ ಪೂಜೆ ಮಾಡಿದ್ಲು. ಅವರು ಒಳಗೆ ಪೂಜೆದೆಲ್ಲ ಸಜ್ಜು ಮಾಡ್ಕೊಳತ್ತಿದ್ರಿ. ಅಷ್ಟೊತ್ತಿಗೆ ನಾನು ಇಲ್ಲಿ ಹೊರಗೆ ಬಂದು ನಿಂತ್ನೆ, ಅವ್ರನ್ನ ಕರ್ಕೊಂಡು ಹೋಕ್ಕೇನ್ರಿ ಈಗೆಲ್ಲ. ಮತ್ತು ಓಣ್ಯಾನಾರ ಎಲ್ಲರೂ ಸೇರಿ ಕತ್ತಲ್ದಾಗ ಹೋಗ್ತಾರಲ್ರಿ, ಹಂಗೆ ಒಬ್ಬೊಬ್ರು ಹೋಗಕ್ಕಾಗಂಗಿಲ್ಲ. ಸ್ವಲ್ಪ ನಮ್ಮ ಮನೇಲಿದ್ದ ಸ್ವಲ್ಪ ದೂರ ಐತ್ರಿ, ಹಂಗಾಗಿ ಎಲ್ಲರೂ ಕೂಡಿ ಹೊಕ್ಕೇವ್ರಿ. ಬರ್ರಿ ನೋಡ್ರಿ. ನೀವು ಇವತ್ತಿನ ಕತೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ರಿ. ಕಮಲವ್ವ, ನೀಲವ್ವ, ಬಡ ಬಡ ಹೊಂಡ್ರೆ, ಅಲ್ಲಿ ಮತ್ತೆ ಪೂಜೆ ಮಾಡಕ ಬನ್ನಿ ಗಿಡ ಗದ್ಲಕತ್ ನಾವು. ಬಡ ಬಡ ಬರ್ರಿ ಹೊರಗೆ ಹೋಗುಣ್ರೆ. ತಡಿಯವ, ಈಗೀಗ ಗಿರ್ಜಾ ಅವ್ರ ಅತ್ತಿ ಬಂದಿದ್ಲ, ರೇಣವನ್ನ ಮತ್ತು ಇವರು ಬರ್ತಾನೆ ಅಂದಾರ, ಅವ್ರು ನಿಂತು ಕರ್ಕೊಂಡು ಹೋರಿ ಅಂತಂದ್ಲ. ನಿಂದಿರ್ ಒಂದಿಟ್ಟೆ, ನಾನು ಅವಸರ ಮಾಡಿದ್ ನೋಡಿ ಪಾಪ ನಿಮಗೆ ಬರಾಕ. ಅವ್ರೇನು ಬರುವಂಗ ಕಾಣೋದಿಲ್ಲ, ಅವ್ರ ಮನೆ ಅಂತ ನಾನು ಮಾತಾಡ್ತೀನಿಲ್ಲ, ಒದರ್ತೇನಿ, ನೀವು ಬರ್ರಿ ಹೋಗೋಣಂತ. ಆಗೈತೆವ, ಕಾಲಾಗ ನೋಡ್ಕೊಂಡ್ ಬರ್ರಿ. ಹೊಂಟಾಗ ಚಪ್ಪಲ್ ಹಾಕೊಂಡ್ರೆ ಸರಿ ಅನ್ಸಂಗಿಲ್ಲ, ಮತ್ತು ಬರಗಾಲಿಲ್ಲ ಹೋಗೋದು, ಕಾಲಾಗ ನೋಡ್ಕೊಂಡ್ ಬರುವ, ಹುಳ ಹೋಗ್ಬಿಡಿ. ಕಮಲವ್ವ, ಬಡ ಬಡ ಗದ್ಲ ಕುಡೋರಾಗ ಪೂಜೆ ಮಾಡ್ರಿ, ಒಬ್ಬೊಬ್ಬರ ನಿಂದ್ರಬೇಡ್ರಿ. ನಿಂದಾದ್ಮ್ಯಾಗ ನಿಲೋಗ ಮಾಡನ್ನ, ಆಮೇಲೆ ಗಿರ್ಜಾ ಬಡ ಬಡ ಮಾಡ್ರಿ. ನೋಡಲ್ ಮಂದಿ ಭಾಳ ಬರಾಕತ್ರ, ಮತ್ತು ಪೂಜೆ ಸಜ್ಜ ಹತ್ತಂಗಿಲ್ಲ, ಅದು ಗದ್ಲ ಕೊಡ್ತಂದ್ರ ಬಡ ಬಡ ಮಾಡ್ರಿ. ನೀರು ತಗೊಂಡು ಬನ್ನಿ ಗಿಡಕ್ಕೆ ಇದನ್ನ ತೊಳೆದು ಅರಿಶಿನ ಕುಂಕುಮ ತಂದು ದೇರಿಸಿ, ಇದನ್ನ ಗೆಜ್ಜೆ ವಸ್ತ್ರ ಐತೆ ಅದನ್ನ ಹಾಕಿ, ಉಡಿ ತುಂಬ್ರಿ. ಉಡಿ ತುಂಬಿ ಹೂವು ಏರಿಸಿ, ಪುಟಾಣಿ ಸಕ್ಕರೆ ಐದು ಗುಂಪಿ ಹಾಕಿ, ಉದಿನ ಕಡ್ಡಿ ಅದ ಬೆಳಗ್ಗೆ ಅಕ್ಕಿ ಕಾಳು ಹಾಕಿ ಐದು ಸುತ್ತ ಹಾಕ್ರಿ. ಬಡ ಬಡ ಹಿಂಗ ಮಾಡ್ರಿ ಪಟ ಪಟ. 3:30 ಹತ್ರ ಎದ್ದೇವಿ, ಎಷ್ಟು ಗದ್ಲ ನೋಡು. 9 ದಿನ ಹಿಂಗ ಗದ್ಲನ ನೋಡು ಬನ್ನಿ ಗಿಡ.
ನೀಲ ಎಲ್ಲಿ ಹೋದ್ಲನ್ರಿ ಅತ್ತಿಯಾರ? ನೀಲ, ಚಹಾ ಹಾಕಿಟ್ಟನ್ ಕುಡಿ ಬರ.
ಅಕ್ಕ, ಆಕಳಿಗೆ ನೀರಿಡಾತಿದ್ದೆ, ಬಂದೆ ಬಂದೆ.
ಅತ್ತಿಯಾರ, ಏನು ಗದ್ಲ ಕುಡೈತ್ರಿ? ಒಂದು 3:30ಗೆ ಎದ್ದು ಹೋಗೇವಿ. ನಾವು ಹೋದೇವಿ, ಚಲೋ ಆತು. ಇನ್ನೊಂದು 5 ನಿಮಿಷ ಲೇಟಾಗಿ ಹೋಗಿದ್ವಿ ಅಂದ್ರೆ ಮನೆಗೆ 6:30 ಮ್ಯಾಗ ಬರ್ತಿದ್ ಬಿಡು. ಅಷ್ಟು ಗದ್ಲ ಪಾಳೆ, ಏನು ಗದ್ಲ ರೀ ಅತ್ತಿಯಾರ? ಎಲ್ಲರ ಗುಡಿ ನಾಳಿದ್ದ ಸ್ವಲ್ಪ ದೌಡ ಹೋಗೋಣನ್ರಿ.
ನೋಡಾಕ ಪೂಜೆ ಮಾಡಾಕ ನಮಗ ಬನ್ನಿ ಗಿಡ ನಿಲ್ಕೊಲ್ದ ಅಷ್ಟು ಮಂದಿ. ಏನ್ ತವ್ವ, ಎಲ್ಲಿದ್ದ ಬರ್ತಾರ ಹುಡ್ಕೋಕೊಂಡಂಗಿದ ಬರ್ತಾರ ಕಾಣಿಸ್ತತಿ. ಬೈಕ್ ಮ್ಯಾಗಿದ್ದ ಬೈಕ್ ಮ್ಯಾಗಿದ್ದ. ಕೆಮ್ಮಕ್ಕ ಎರ್ಕೊಂಡೆಲ್ಲಕ್ಕ ತಂಪಿಗೆ.
ಕುಡಿಲೇನಿಲ್ಲ, ನೀನು ಚಾ ಕುಡಿ. ಚಾ ಕುಡಿದು ಇದನ್ನ ಈಗ ಒಲೆ ಹಚ್ಕೊಡ್ತೇನಿ, ಹಂಚಿಟ್ಟು ತಲೆ ಅದಕ್ಕೆ ಕಾಸ್ಕೊ. ಏನು ತಂಪಾತಂದ್ರ ನಿಂಗೆ ಮೊದ್ಲ ಅರ್ಧ ಇಲ್ಲಿದ್ದ ತ್ರಾಸ ಐತಿ. ನೀನು ಬಡ ಬಡ ಇದನ್ನ ಮಾಡಿ ಚಾ ಕುಡಿದು ಕಾಸ್ಕೊರ್ವಾ ಯವ್ವ. ಮುಂಜಾನೆ ಮತ್ತೆ ದೌಡ್ ಹೇಳೋದು ದಿನ. ಒಂದಿಟ್ಟು ನೆತ್ತಿ ಕಾಸ್ಕೊಂಡ ಬಿಡ ಅದನ್ನ. ಬೆಚ್ಚರ್ಬಿ ಅರ್ಬಿ ಹಂಚ್ ಮ್ಯಾಗ ಇಟ್ಟಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಮಾಡ್ಕೊಂಡು ತಲೆ ಮತ್ತು ನೆತ್ತಿ ಅದು ಕಾಸ್ಕೊ.
ಇಷ್ಟ ಮಾಡ್ತೇನೆ ಅಕ್ಕ. ಕೆಮ್ಮು <coughs> ನನಗರ ಕೆಮ್ಮಿಂದ ಹೆಂಗಾರ ಇದೇವ ಅರ್ಧಲ್ಲಿ ಎದ್ರಂಕರ ನಾನು ನೋಡ್ತಿಲ್ಲ, ಎಷ್ಟು ತ್ರಾಸ ಆಕತಿ. ಇದನ್ ಮಾಡಿ ನೀನು ಹಂಚ ನೀ ಕಮಲ ಹೇಳ್ದಂಗ ಕಾಸ್ಕೊರ್ವ, ಕಾಸ್ಕೊಂಡು ಗುಳಿಗೆ ಗಿಳಿಗೆ ತರಿಸ್ಕೋತೆ ನೋಡ್. ಮತ್ತೆ ಕೆಮ್ಮ ಯಾಕ ಕೆಮ್ಮಕತ್ತಿ ಭಾಳ? ಎಲ್ಲಿದ್ರಿ ಅತ್ತಿಯಾರ? ಗುಳಿಗೆ ರೂಢನ ಇಲ್ಲ. ಇಲ್ಲೇ ಅಕ್ಕ ಶುಂಠಿ ಪುಡಿ ಮಾಡಿಟ್ಟ ಅಲ್ಲ, ಅದನ್ನ ಒಂದಿಟ ಹಿಂದಗಡೆ ಇನ್ನೊಂದಿಟ್ಟು ಚಹಾ ಕುಡಿದು ಈಗ ನಾಷ್ಟ ಆದ್ಮ್ಯಾಗ ಒಂದಿಟ್ಟು ಶುಂಠಿ ಚಹಾ ಕಷಾಯ ಮಾಡ್ಕೊಂಡು ಕುಡಿತೀನಿ ರೀ. ಬ್ಯಾಡ್ರಿ ಅತ್ತಿಯಾರ.
ಅತ್ತಿಯಾರ, ನಾಷ್ಟಕ್ಕೆ ಏನು ಮಾಡೋಣ್ರಿ? ಮತ್ತೆ ಎಲ್ಲರೂ ಒಪ್ಪತ್ತದ ಮಕ್ಳೇನು ರಾತ್ರಿ ಅಡಿಗೆ ನಾಷ್ಟಕ್ಕೆ ಏನು ಮಾಡೋಣ್ರಿ?
ನಿಮ್ಗೆ ಏನು ತಿಂತೈತೆ ಅದನ್ನ ಮಾಡ್ರಿ. ಏನು ಅವ್ರೇನು ಗಂಡು ಮಕ್ಳು ಅದನ್ನ ಇದನ್ನ ಅಂತ ಅರ್ಸೋದಿಲ್ಲ. ನೋಡ್ರಿ, ಏನು ಮಾಡ್ಕೊಂಡು ತಿಂತೀರಿ ತಿನ್ರಿ. ಮಾಡ್ಕೊಂಡು ತಿಂದು ಒಂದಿಟ್ಟು ಇದನ್ನ ಮಾಡ್ರಿ, ಅಡ್ಡಾಗ್ರಿ. ನೀವು ಒಂದು 3:30ಗೆ ಎದ್ದಿರಿ.
ಹ್ಞೂ ರೀ ಅತ್ತಿಯಾರ, ಒಂದು ಬಾಂಡೆ ಅದಾವ, ಇಬ್ರು ಕೂಡ ತಿಕ್ಕೊಂಡ ಬರ್ತೇವ್ರಿ. ಅಕ್ಕಿಗೂ ಒಬ್ಬಿಗೆ ಮ್ಯಾಗ ಬಿಟ್ರೆ ಅಕ್ಕಿಗೂ ಭಾಳ ಆಕತಿ. ಬಾಂಡೆ ತಿಕ್ಕೊಂಬಂದು ಒಂಚೂರು ಮಕ್ಕೊಂಡೆದ್ದು ಮತ್ತೆ ಒಟ್ಟು ಮಧ್ಯಾಹ್ನಕ್ಕೆ ಈಗ ಒಟ್ಟು ಬಿಸಿಯದ್ ಮಾಡ್ಕೊಂತೀನಿ, ಮಧ್ಯಾಹ್ನ ಕೊಟ್ಟು ಬಿಸಿ ಏನಾರ ನಾಷ್ಟ ಮಾಡ್ಕೊಂತೀನಿ, ರಾತ್ರಿಗೆ ಅಡುಗೆ ಮಾಡಿದ ರಾತ್ರಿ.
ನಿನ್ನೆ ಅಕ್ಕ ನೀ ತಿಕ್ಕೊಂಡಂದಿ, ನಾನು ಮುಂಜೆ ತಿಕ್ಕೊಂಡು ಬಿಡು ಅಂತಂದೆ. ಎಷ್ಟು ಕುಡಿದುವ ಅಕ್ಕ ಬಾಂಡೆ ಸಮಾನ?
ಏ ಏನಾತ್ ಬಿಡ ಮತ್ತೆ, ನಿನಗೂ ನಿನ್ನೆ ಯಾಕ ತಲೆ ನೋವು, ನಾ ತಿಕ್ಕೊಂತ ನಿಂತ್ರೆ ನೀ ಬರ್ತಿ ಅಂತೇಳಿ ನಾನು ಸುಮ್ಮನೆ ಆದ್ನೆ. ಏಟತ್ ತಗೋ, ಒಬ್ರು ತಿಕ್ ಕೊಡ್ದ ತಿಕ್ಕಿ ಒಬ್ರು ಬಡ ಬಡ ತೊಳೆದ್ವಿ ಅಂದ್ರೆ ಕೆಲಸನ ಮುಗಿತೈತಿ, ಹೌದಿಲ್ಲ?
ಮೂರು ಮಂದಿ ಜಳಕ ಆಗಿತ್ತಲ್ಲಕ್ಕ, ಸೀರೆ ಒಗದು ಹಾಕ್ಯಾನಕ್ಕ ನಾ ಮೂರು ಮಂದಿವು. ಗಂಡ್ ಮಕ್ಳು ಇನ್ನೂ ಜಳಕಿಲ್ಲಕ್ಕ. ಅವ್ರದ್ದು ಜಳಕ ಆತಂದ್ರ ಅವ್ರು ಒಂದ್ ಎರಡು ಅರ್ಬಿ ಒಗದು ಹಾಕಿನಿ ಅಂದ್ರಕ್ಕ ಮತ್ತೆ ಕೆಲಸನ ಮುಗಿತೈತಕ್ಕ ನಮ್ದು. ಮಧ್ಯಾಹ್ನ ಕೊಟ್ಟು ಬಿಸಿಯದ ಏನ್ರ ಮತ್ತೊಟ ನಾಷ್ಟ ಮಾಡ್ಕೊಂಡ್ರೆ ಮತ್ತೆ ರಾತ್ರಿ ಅಡಿಗೆ ಮಾಡ್ಕೋಕ್ ಬರ್ತೈತೆ, ಹೌದಿಲ್ಲಕ್ಕ?
ಹ್ಞೂ, ಅಷ್ಟ ಮಾಡೋಣ, ಅಷ್ಟ ಮಾಡೋಣ. ಅವ್ರಿಗೆ ಏನು ಬೇಕಂತ ಮಾಡಿಕೊಟ್ಟು ರಾತ್ರಿಗೆ ಚಪಾತಿರ ಏನಾರ ರೊಟ್ಟರ ಏನಾರ ಮಾಡಿದ್ರಾತು.
ಕಮಲಕ್ಕ ಹೊರೆ ಬರ್ರಿ ಗಿರಿಜಕ್ಕರ, ನಿಮ್ದು ಕೆಲಸ?
ನಂದು ಆತ್ವಾ. ಯಾಕ ಅಕ್ಕ ತಂಗ್ಯಾರ ಇಬ್ರು ಕುಂತಿರ್ಲಿ ಅದು ಬಾಂಡೆ ತಿಕ್ಕಾಕ. ಅಂದ್ರೆ ಗಿರ್ಜಿ, ಏ ಬಾಂಡೆ ಭಾಳ ಇದ್ದು ಬಿಡ. ನಿನ್ನೆ ರಾತ್ರಿ ತಿಕ್ಕಾಕ ಬೇಸರ ಮಾಡ್ಕೊಂಡಿವಿ, ಪಾಪ ಆಕಿಗೂ ತಲೆ ಸಾಕತ್ತಿತ್ತ. ಇನ್ನು ಮತ್ತೆ ನಾ ತಿಕ್ಕೊಂತ ನಿಂತರ ಪಾಪದ ಎದ್ದು ಬಂದ್ಬಿಡ್ತೈತಿ ಮಕ್ಕಳದ್ ಬಿಟ್ಟು. ಹಂಗಾಗಿ ಈಗ ತಿಕ್ಕಾಕತ್ತಿದ್ವಿ. ಏನೈತಿ, ಮುಂಜಾನೆ ಮತ್ತೆ ತೌಡೆ ಎದ್ದಿದ್ವಿ, ನಾಷ್ಟ ಅಷ್ಟ ಅಲ್ಲಿ ಒಪ್ಪತ್ತ ಮನ ಮ್ಯಾಗ. ಹಂಗಾಗಿ ಇಬ್ರು ಹಂಗೆ ನಡಿವ, ನಾ ತಿಕ್ ಕೊಡ್ತೇನೆ ತೊಳಿ ಅಂತೇಳಿ ಇಲ್ಲೇ ತೊಂಬಂದ್ವಿ ನೋಡಿ. ನೆರಳಿತ್ತಲ್ಲ, ನೆರಳಿ ಕುಂತು ತಿಕ್ಕಿದ್ರಾತಂದು ಬಂದ್ವಿ. ನಿಂದು ಹರೆ ಆತನೆ?
ಆತ್ವಾ, ಇದ್ದ ಎರಡು ಬಾಂಡೆ ತಿಕ್ಕಿಟ್ಟು ಅರ್ಬಿ ಒಗದು ಹಾಕಿ ನಾಷ್ಟ ಮಾಡಿ ಅವಲಕ್ಕಿ ನಾಷ್ಟ ಮಾಡಿಕೊಟ್ಟು, ಒಂದಿನ ನನ್ನ ಗಂಡನ ದಿನ ಕೆಲಸ ಐತಂತ ಪ್ಯಾಟಿ ಕಡೆ ಹೋದ್ನ, ಅದಕ್ಕೆ ನಾನು ಬಂದೆ. ಇಬ್ರು ಕಂಡ್ರಿ, ಅದಕ್ಕೆ ಬಂದು ನೋಡಿತ್ತಾಗ. ಅತ್ತಿ ಏನು ಮಾಡತ್ತ ನಿಮ್ಮ ಅತ್ತಿ? ಏ ಗಿರಿಜಕ್ಕ, ಅವರು ದೌಡ ಇದ್ದಾರ ನಮ್ಮ ಜೊತೆ ಮಕ್ಕೊಂಡಿದ್ರು.
ನಿಮ್ಮ ಅತ್ತಿ ಏನು ಮಾಡತ್ತಾವ? ನಾ ಹೋಗುವ ಮುಂದೆ ಬಾಯ್ ಹಾಕಿತ್ತು ನಿಮ್ಮ ಅತ್ತಿದು. ದೌಡ ಎದ್ದ ಬಿಡು.
ಆಕಿ ಎದ್ದ ಬೆಳಕಾಗೋದೇವ, ಕೋಳಿ ಕೂಗ್ತತೆ ಗೊತ್ತಿಲ್ಲ, ಈಕಿ ಎದ್ರ ನಾಡಿಗೆಲ್ಲ ಬೆಳಕು ತಯಾರಾಗ್ಬಿಡ್ತಾ 3ಕ್ಕೆ ಎದ್ದು. ದಿನ ಹಿಂಗ ಒದ್ರದ ಹೋದ್ರೆ ಹೊತ್ತೇರ್ತ 3 ಗಂಟೆ ಆಗಿರ್ತತೆ ಯವ್ವ ಕಮಲಕ್ಕ. ಚಲೋ ಏ ಎಲ್ಲಾರ ಮನೆ ಅಂಗಳಕ್ಕ ನೀರು ಬಿದ್ದು ನೀ ಇನ್ನೂ ಹೇಳವಲ್ಲ ಅಂತಂದು ಒಂದಿನ ಒದರಾಡಕತ್ಲು. ಬಂದು ಕದ ತೆಗೆದು ನೋಡ್ತೀನಿ, ಟೈಮ ನೋಡಿಲ್ಲ ನಾನು. ಹಂಗ ಬಂದೆ ಹೊರಗೆ ಬಂದು, ಅಯ್ಯಯ್ಯ ಏನು ಚೂ ಚೂ ಏನೇ ಇಂಥರ ಇದು ಆಗಕತ್ತೈತಿ, ನೀ ಯಾರು ಎದ್ದೇ ಇಲ್ಲ ಅಂತ ನಾ ಅಂತೀನಿ. ಹೋ ಟೈಮ್ ನೋಡಿದ್ನೆ, 3 ಆಗಿತ್ತು. ಮಕ್ಕೋತೇನೆ ಇಲ್ಲ ಬೇ ನೀನು ಎತ್ತಿ ಒಲ್ಲಂದ್ ಹೋಗಿ ನೀನ ಕಸ ಹೊಡ್ದು ಹೋಗಿ, 3 ಆಗೈತಿ, ಯಾರು ಹೇಳ್ತಿದ್ದಾರೆ ನಿನಗೆ? ಹಬ್ಬ ಹರಿದಿನ ಏನು ದಿನ ಎಬ್ಬಿಸ್ತೀನಿ ನೀನು ಅಂತಂದು ಬಾಯ್ ಮಾಡಿದ್ರೆ ಸುಮ್ಮನೆ ಮಕ್ಕೊಂಡ್ಲು. ದಿನ ಅದ ಹಾಡ, ಒಮ್ಮೆ ಮಕ್ಳು ಎಡಕ್ಕೆ ತಯಾರಾಗಿರ್ತಾವ ಮುಂಜಾನೆ. ನೀವು ಒಪ್ಪತ್ತೇನ ಗಿರಿಜಕ್ಕ? ನಾನಿಲ್ಲವ, ನಾನು ಒಪ್ಪತ್ ನೋಡು. ನೀವು ಮನ್ಯಾಗ ಎಲ್ಲಾರು ಒಪ್ಪತ್ತದಿರಿ ನಂಗಾರ ಮನ ಮ್ಯಾಗ?
ಹ್ಞೂ, ಎಲ್ಲರೂ ಒಪ್ಪತ್ತಿರ್ತೇವೆ. ಅವ್ರು ಗಂಡ್ಮಕ್ಳು ಒಪ್ಪತ್ತಿರ್ತಾರೆ. 9 ದಿನ 2 ಹೊತ್ತು ನಾಷ್ಟ ಮಾಡ್ತಾರೆ, ಒಪ್ಪತ್ತು ರಾತ್ರಿ ಒಂದಿಟ್ಟು ಏನಾರ ಅಡುಗೆ ಮಾಡಿಬಿಡ್ತೀವಿ.
ಬನ್ನಿ ಗಿಡಾರ ಏನು ಗದ್ಲ ಏನು ತನ್ನ ಕಮಲಕ್ಕ, ಏನು ನಾಳಿದ್ದ ಏನು ತೀರ ಎಡಕ್ಕೆ ಹೋಗುಣ ಪೂಜೆ ಮಾಡಕ್ಕೆ ಒಂದು ಮೂರು ಅಂದ್ರೆ ಇದ್ದೇವಿ ಎಲ್ಲ. ಮಧ್ಯಾಹ್ನದಾಗ ಪೂಜೆ, ಮನ್ಯಾಗ ಕಸ ಕಲ್ಲು ನೆಲ ಮನೆ ದೇವ್ರ ಪೂಜೆ ಮಾಡಿ ಹೋಗ್ಬಗ್ರಾಗ ನಾಲ್ಕು ತಿರುಗ್ತು. ಯವ್ವ ಏನು ಗದ್ಲ ಏನು ತಾನ ಯವ್ವ, ಒಲ್ಲವ ನಾನು.
ಮನ ಮ್ಯಾಗ ಹಿಂಗೆ ಯವ್ವ ಗದ್ಲ ಜಗ್ಗ, ಮತ್ತೇನು ಮಾಡೋದು? ಅದ್ರಾಗ ಮಾಡಿ ಹೊರಗೆ ಹೊಕ್ಕ ಬರೋದವ, ಮತ್ತೇನು ಮಾಡೋದು?
ನೋಡ್ ನೋಡು, ನನ್ನ ಜೊತೆ ಮಾತಾಡ್ಕೋತ ಇಬ್ಬರದು ಅಕ್ಕ ತಂಗಿದು ಬಾಂಡೆ ಬೆಳಗುದಾತು. ಯವ್ವ ಇನ್ನ ಬೇಕಿ ನನಗೆ ಯಾಕೆ ನೆಗೇನಿಲ್ಲ ಅನ್ನತೇನೆ ನೋಡ್ ನಾನು. ಎಷ್ಟು ಹೊಂದಿಕೆದಿರಿ ಏನು ತಾನವ ಯವ್ವ.
ಇಲ್ಲ, ಬಾಂಡೆ ಒಂದಿಟ್ಟು ಅಲ್ಲೇ ಇರ್ಲಿ ತಡಿಯೋ, ನೀರು ಬಸದ್ ಅಂದ್ರೆ ಒಳಗಿಡಾಕ್ ಬರ್ತೈತಿ. ಇತ್ತ ಕುಂದ್ರ ಬಾ.
ಇಲ್ಲೇ ನಾಳೆ ಐತ್ ಬಿಡಾಕ. ಏನ್ ದಿನ ಅಂಗಳ ಕಸ ಹೊಡೋದು ಜಗ್ ಅಷ್ಟು ನೀರು ಹಾಕಿ ತೊಳೆದಿರ್ತೇವಿ. ಇಲ್ಲೇ ಕುಂದಿರ್ತೀನಿ ತಡಿ ಬಾ, ನೆರ ಆರಾಮ್ ನೆರಳು ಐತಿ.
ಅಲ್ಲ ಗಿರ್ಜಿ, ನಿನ್ನೆ ಪಾರ್ವತಿ ಇತ್ತಾಗ ಹಾಲು ತರಕ್ ಹೊಂಟಿದ್ಲ, ಬರ್ತೀನವ ಗುಡಿಗೆ ಅಂತ ಕೇಳೇನಿ. ಅಯ್ಯ ನೋಡ್ತೀನವ ಅಂದ್ಲ. ಅಂದ್ ಮತ್ತು ನಿನಗೆ ಆಕಿ ಒಟ್ಟು ಬಿರುಸು ಬಂದೈತಲ್ಲ, ಹಂಗಾಗಿ ಮತ್ತು ಗಿರ್ಜಿ ನಾವು ಎಲ್ಲರೂ ಹೊಂಟೇವ, ಮತ್ತು ನಿಮ್ಮ ಮನೆಗೆ ಬಂದು ಕರ್ಕೊಂಡು ಹೋಗ್ತೀವಿ, ಮುಂಜಾನೆ ಅದು ತಯಾರಾಗ, ಮತ್ತು 4:30 4 ಗಂಟೆ ಹಿಂಗೆ ಬರ್ತೇವೆ ನೋಡ ಅಂತಂದೆ. ಹ್ಞೂ ಅಂದಾಕಿ ಅಯ್ಯ ಬರಲೇ ಇಲ್ವ, ಹೋಗ್ಯಾ. ಮತ್ತು ಅವ್ರು ನಮ್ಮ ಅತ್ತಿ ಮುಂಜಾನೆ ಅದು ನಾವು ಮಾತಾಡೋದಿಲ್ಲ, ಅವ್ರ ಅತ್ತಿ ಕೇಳಿದ್ರೆ ಹೋಗ್ಯಾ ಅವಡ ಅಂತಂದ್ರೆ ನಾವ್ರ ಏನು ಮಾಡೋಣ, ಮತ್ತು ಕರ್ಯಾಕೆ ಹೋದ್ರೆ ಬರೋದಿಲ್ಲ ಅಂದ್ರೆ.
ಇರ್ಲಿ ಬಿಡು ಆಕಿದೇನು. ಅಲ್ಲ ಸುಮ್ ಸುಮ್ಕ ನೋಡ, ನಾ ಏನು ಅಂದಿಲ್ಲ ಬಿಟ್ಟಿಲ್ಲ, ಹೇಮಿ ಮಾತು ಕೇಳಿ ನೀ ಹಂಗಂದಿ ಹಿಂಗಂದಿ, ಮೊನ್ನೆ ಹೊಲಕ್ಕೆ ನಾ ಬರ್ತೇನೆ ಬರ್ತೇನೆ ಅಂದ್ರೆ ನೀವು ಹೋಗಲ್ ಬ್ಯಾಡ ಅಂತ ಹೇಳಿ, ಅಯ್ಯಯ್ಯ ನೀನು ಅಷ್ಟ ಒಳ್ಳೆಕಾಕ ಕಮಲಕ್ಕಗ ಹಂಗಾತ್ ಹಿಂಗಾತ್ ಅಂತಂದು ಮನಿತನ ಬಂದು ಜಗಳ ಮಾಡಿಲ್ವ ಯವ್ವ. ನಾ ಒಂದು ಅನ್ಲಿ ಎರಡು ಅನ್ಲಿಲ್ವ ಆಕಿಗೆ, ಸುಮ್ಮನೆ ಇದ್ನೇನು. ಎಲ್ಲಿದ್ದು ಸುಳ್ಳ ತಮಗ ಗೊತ್ತಾಕತ್ ನಾಳೆ ಯಾರು ಕರೆ ಯಾರು ಸುಳ್ಳು ಅಂತೇಳಿ. ಇಷ್ಟೆಲ್ಲ ಹಚ್ಕೊಂತೀವಿ, ಇಷ್ಟೆಲ್ಲ ಮಾಡ್ತೀವ್ರಿ. ಪಾರ್ವತಿ ಅಕ್ಕಾರ ಬರೇ ಮಂದಿ ಮಾತ ಕೇಳ್ತಾರ ಬಿಡ್ರಿ ಅವ್ರು. ಯಾವಾಗಿದ್ರು ಹಿಂಗ ಅನ್ರಿ ಅವ್ರು? ಯಾವಾಗಿದ್ರು ಹಿಂಗ ಇಲ್ಲಿ ಬಿಡ ಯವ್ವ. ಅದು ಹೇಮಿ ಬಂತಲ್ಲ ಅದು ನಮ್ಮ ಮನೆ ಬಾಜುಕ, ಆಕಿ ಬಂದ ಮ್ಯಾಗ ಆಕಿ ಮಾತು ಕೇಳಾಕ ಕೇಳಿ ಹಿಂಗೆ ಮಾಡಾತಾಳ. ಅದು ಹಂಗ ಬೆಂಕಿ ಹಚ್ಚದ ಕೆಲಸನ. ನಮ್ಮ ಅತ್ತಿಗೆ ನಾ ಇರ್ಲಿಲ್ಲ ನಮ್ಮ ಅತ್ತಿಗೆ ಹಂಗಾತ್ ಹಿಂಗಾತ್, ಹೊಲ್ದಾಗ ಅಷ್ಟು ಕೊಟ್ರ ನೀನು ಕಡಿಮೆ ಕೊಟ್ಟಾಣ ಅಂತ ಹೇಳಿ ಒಮ್ಮೆ ನನ್ನ ಗಂಡ ಹಂಗಿಲ್ ಬಿಡು ಪಾಪ, ನಾ ದುಡಿದು 1 ರೂಪಾಯಿ ಇಸ್ಕೋದಿಲ್ಲವ. ಈಕಿ ಬಾಯ್ ಮಾಡೋದಕ್ಕೆ ನನ್ನ ಗಂಡನ ಜೊತೆ ಇಲ್ಲ ಬರ ಹೇಳಿ ಒಡ್ಸಿದ್ಲೇವ ನನ್ನ ಗಂಡನ ಜೊತೆ ಈಕಿ ನಮ್ಮ ಅತ್ತಿ.
ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಸಬ್ಸ್ಕ್ರೈಬ್ ಆಗದ ನೋಡಕತ್ತೀರಿ, ದಯವಿಟ್ಟು ಈ ಸಬ್ಸ್ಕ್ರೈಬ್ ಆಗಿ ನಮ್ಮ ಕಮಲಕ್ಕನ ಮನೆ ಕತೆ ನೀವು ಸಪೋರ್ಟ್ ಮಾಡ್ಬೇಕ್ರಿ, ಬೆಳೆಸ್ಬೇಕ್ರಿ. ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಅಕ್ಕ ತಂಗಿಯವರು, ನಿಮ್ಮ ಅಣ್ಣ ತಮ್ಮರದ್ದು ಫೋನ್ ಏನಾರು ಇದ್ರೆ ಅವ್ರ ಜೊತೆಯನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮಗೂ ಸಪೋರ್ಟ್ ಮಾಡಿರಿ. ಇವತ್ತಿನ ಸಂಕ್ಷಿಪ್ತ ನಾವು ಬನ್ನಿ ಗಿಡದ ಪೂಜೆ ಮಾಡಿದ್ವಿ ರೀ. ಹೆಂಗೆ ಅನಿಸ್ತೀರಿ ನಿಮಗೆ? ನೀವು ಇದೇ ರೀತಿ ಮಾಡ್ತೀರಿ ನಾ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಆಮೇಲೆ ನೀವು ಹಿಂಗೆ ಕೆಲಸ ಆತಂದ್ರೆ ಗೆಳತರ ಜೊತೆ ಹಿಂಗೆ ಕುಂದಿರ್ತೀರೇನ್ರಿ? ನಾವು ಹಿಂಗೆ ನೋಡ್ರಿ, ಕೆಲಸ ಆತಂದ್ರೆ ಎಲ್ಲರೂ ಗೆಳತಾರೆ ಒಬ್ರು ಮನೆ ಮುಂದೆ ಸೇರಿ ಹಿಂಗೆ ಕುಂತು ಮಾತಾಡ್ಕೋತ ಕುಂತ ಹೊತ್ತುಗಳಿತೀವಿ ನೋಡ್ರಿ. ನೀವು ಹೆಂಗ್ರಿ, ನೀವು ಹೆಂಗೆ ಮಾತಾಡ್ತೀರಿ, ಹೆಂಗಿಲ್ಲ, ನಿಮ್ಮದು ಬೇಕಂದ್ರೆ ನೀವು ಹಂಚ್ಕೋಬೋದು ರೀ. ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.